ವಕೀಲರಿಗೆ ಇಡೀ ವೃತ್ತಿ ಜೀವನದಲ್ಲಿ ನಂಬಿಕೆ ಮುಖ್ಯ. ಇದರಿಂದಾಗಿ ಸಮಾಜದಲ್ಲಿ ಗೌರವದ ಜೊತೆಗೆ ಉತ್ತಮ ಹೆಸರನ್ನ ಸಂಪಾದಿಸಲು ಸಾಧ್ಯ ಅಂತ ಸಿವಿಲ್ ನ್ಯಾಯಾಧೀಶೆ ಕೆಟಿ ಪ್ರಿಯಾಂಕಾ ಹೇಳಿಕೆ. ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಬುಧವಾರ ವಕೀಲರ ಸಂಘದಿಂದ ಆಯೋಜನೆ ಮಾಡಿದಂತಹ ವಕೀಲರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಕೀಲ ವೃತ್ತಿ ಅಮೂಲ್ಯವಾದುದು. ನೊಂದವರಿಗೆ ನ್ಯಾಯ ಕೊಡುವುದು ಪುಣ್ಯದ ಕೆಲಸ ಆಗಿದ್ದು, ಅಂತಹ ಕೆಲಸದಲ್ಲಿ ತೊಡಗಿರುವಂತಹ ನೀವುಗಳು ಕಕ್ಷಿದಾರರಲ್ಲಿ ಪ್ರಾಮಾಣಿಕ ಮತ್ತು ನಂಬಿಕೆ ಉಳಿಸಿಕೊಳ್ಳುವುದು ತುಂಬಾ ಮುಖ್ಯ ಅಂತ ಹೇಳಿದರು. ಕೊನೆಗೆ ಕೊನೆ ಗಳಿಗೆಯಲ್ಲಿ ಪ್ರಕರಣದ ತೀರ್ಪು ಬಂದಾಗ ಶಿಕ್ಷೆಯಾಗಲಿ ಅಥವಾ ಕೇಸು ವಜಾ ಆಗಲಿ, ಆದರೆ ಆ ಕೇಸಿನಲ್ಲಿ ನಿಮ್ಮಗಳ ಶ್ರಮ ಮತ್ತು ಶ್ರದ್ಧೆ ನಂಬಿ ಜನರಲ್ಲಿ ನಂಬಿಕೆ ಉಳಿಸುವಂತೆ ಮಾಡುತ್ತದೆ. ಕಕ್ಷಿದಾರರು ಸಮಾಜದಲ್ಲಿ ಎಷ್ಟೇ ದೊಡ್ಡವರಾಗಿದ್ರು ಕೂಡ ವಕೀಲರ ಬಳಿ ಖಾಲಿ ಹಾಳೆಗೆ ಸಹಿಯನ್ನು ಹಾಕ್ತಾರೆ. ಇದು ವಕೀಲರ ಮೇಲೆ ಇರುವಂತಹ ನಂಬಿಕೆಯಾಗಿದ್ದು, ಪ್ರತಿ ವಕೀಲರು ಸಾರ್ವಜನಿಕವಾಗಿ ನಂಬಿಕೆಯನ್ನು ಉಳಿಸಿಕೊಳ್ಳುವಲ್ಲಿ ಪ್ರಾಮಾಣಿಕತೆ ಮೈಗೂಡಿಸಿಕೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಾಧೀಶರಾದಂತಹ ಗಂಗಾಧರ್, ಸರ್ಕಾರಿ ಅಭಿಯೋಜಕ ಎನ್ಎಸ್ ಮಲ್ಲಯ್ಯ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಯಾದಂಥ ಹನುಮಂತಪ್ಪ, ವಕೀಲರ ಸಂಘದ ಉಪಾಧ್ಯಕ್ಷ ಶಿವಣ್ಣ, ಮಾಜಿ ಅಧ್ಯಕ್ಷ ಆರ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಎ ಕೆ ತಿಮ್ಮಪ್ಪ, ಸಹ ಕಾರ್ಯದರ್ಶಿ ಮಹೇಶ್, ಖಜಾಂಚಿ ವಿಡಿ ರಾಘವೇಂದ್ರ ಮತ್ತು ಹಿರಿಯ ವಕೀಲರಾದಂಥ ಪರಮೇಶ್ವರಪ್ಪ ಸೇರಿದಂತೆ ಹಿರಿಯ ಹಾಗೂ ಕಿರಿಯ ವಕೀಲರು, ಸಾರ್ವಜನಿಕರು ಭಾಗಿಯಾಗಿದ್ದರು.
ಎಲ್ಲವರೆಗೂ ಅವರು ಸಲ್ಲಿಸಿರ್ತಕ್ಕಂಥ ಸೇವೆಯ ಒಂದು ಅಮೂಲ್ಯತೆಯನ್ನು ನನ್ನ ಭಾವನೆಯಲ್ಲಿ ಇಟ್ಕೊಂಡು ಅವ್ರಿಗೆ ಕೃತಜ್ಞತೆಗಳನ್ನು ತಿಳಿಸಿ, ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಲಿ ಅಂತೇಳಿ ನನ್ನ ಸಂದರ್ಭದಲ್ಲಿ ಹಾರೈಸ್ತೇನೆ. ಎರಡನೇದಾಗಿ ನಮ್ಮ ಗಂಗಾಧರ್ ಅವರು, ನಿಮಗೆಲ್ಲ ಗೊತ್ತಿದೆಯಲ್ಲ, ಮೊದಲು ಹಿಂದೆ ಯಾವ ರೀತಿ ಗಂಗಾಧರ ಇದ್ರೋ, ಒಬ್ಬ ಸಹೋದರನಾಗಿ, ಒಬ್ಬ ವಿಶ್ವಾಸಕನಾಗಿ, ಒಬ್ಬ ಸ್ನೇಹಿತನಾಗಿದ್ನೋ ಅದೇ ಭಾವನೆಗಳನ್ನು ಇಟ್ಕೊಂಡು ಇವತ್ತು ಕೂಡ ಅವರು ಜಡ್ಜ್ ಆಗಿದ್ರು ಕೂಡ ಅದೇ ಭಾವನೆಗಳು ಇಟ್ಕೊಂಡು ಮುಂದುವರಿತಾರೆ. ಅದರಿಂದಾಗಿ ನಾವಿನ್ನೂ ಹೆಚ್ಚಿನ ಒಂದೊಂದು
ಮುಗಿಸೋದಿಲ್ಲ, ಯಾಕಂದ್ರೆ ಅವ್ರು ಅಲ್ಲಿ ತನ ಅವರಿಗೆ ಕರಿ ಕೊಟ್ಟು ಕಾಪಾಡುತ್ತೆ ಅನ್ನೋ ಅಂತ ಒಂದು ನಂಬಿಕೆ. ಆಮೇಲೆ ಅದೇ ನಂಬಿಕೆಗೆ ಬಂದ್ರೆ ಯಾವ ಎಜುಕೇಟೆಡ್ ಆಗಲಿ ಅನ್ಎಜುಕೇಟೆಡ್ ಆಗಲಿ ಯಾವ ಪರ್ಸನ್ ಕೂಡ ಖಾಲಿ ಪೇಪರ್ಗೆ ಸಹಿ ಮಾಡಲ್ಲ, ಎಲ್ಲೇ ಆಗಲಿ. ಆದರೆ ಕೇವಲ ವಕೀಲರ ಆಫೀಸಲ್ಲಿ ಮಾತ್ರ ನೀವು ಹೇಳಿದ ಜಾಗದಲ್ಲಿ, ತೋರಿಸಿದ ಜಾಗದಲ್ಲಿ ಸಹಿ ಕಣ್ಣು ಮುಚ್ಕೊಂಡು ಸಹಿ ಮಾಡೋಗ್ತಾರೆ. ಅಷ್ಟು ನಿಮ್ಮನ್ನ ನಂಬಿರ್ತಾರೆ. ಆದ ಕಾರಣ ಅದನ್ನ ಉಳಿಸ್ಕೊಳ್ಳೋದೇ ಇಡೀ ನಿಮ್ಮ ಜೀವನದ ವೃತ್ತಿ. ಅದನ್ನ ಬಿಟ್ರೆ ಬೇರೆ ನೀವು ಅದನ್ನ ಮಾತ್ರ ಮಾಡಿದ್ರೆ ಅಷ್ಟೇ ಸಾಕು. ಪ್ರೊಫೆ ಅದು ಡಿಗ್ರಿ ಆಗುತ್ತೋ, ಡಿಸ್ಮಿಸ್ ಆಗುತ್ತೋ, ಅಕ್ವಿಟಲ್ ಆಗುತ್ತೋ, ಕನ್ವಿಕ್ಷನ್ ಆಗುತ್ತೋ, ಅದೆಲ್ಲ ಸೆಕೆಂಡ್ರಿ. ನಿಮ್ಮ ಸತತವಾದ ನಿಮ್ಮ ಶ್ರಮ ಹಾಕಿ ಏನು ಮಾಡಿರ್ತೀರಲ್ಲ, ಎಲ್ಲ ಕಾನೂನುಗಳನ್ನ ಅಲ್ಲಿ ಬಳಸಿ ನಮ್ಮ ಕಕ್ಷಿದಾರನಿಗೆ ಒಂದು ನ್ಯಾಯ ಈ ಥರ ಕೊಡಿಸ್ಬೇಕು ಅಂತ. ಯಾಕಂದ್ರೆ ಎಷ್ಟೋ.